ನಮಸ್ಕಾರ ಸ್ನೇಹಿತರೆ, ತಾಯಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾರು ಆತ್ಮಗಳ ಸಮಸ್ಯೆ ಇದ್ದಂತಹ ಸಂದರ್ಭದಲ್ಲಿ ಅದು ಜಾತಕದ ಕಾರಣ, ಇತ್ಯಾದಿ ಕಾರಣ, ತಂತ್ರಮಂತ್ರದ ಕಾರಣ, ವಾಮಾಚಾರದ ಕಾರಣ, ಇನ್ವೆಸ್ಟಿಗೇಷನ್ ಮಾಡುವ ಕಾರಣ, ಅಥವಾ ಆತ್ಮಗಳಿಗೆ ಸಿಟ್ಟು ಬರ್ಸಿರುವ ಕಾರಣ, ತೊಂದರೆಗೊಟ್ಟಿರುವ ಕಾರಣ, ಆತ್ಮಗಳಿಗೆ ಅವಮಾನ ಮಾಡಿರುವ ಕಾರಣ, ಯಾವುದೋ ಕಾರಣದಿಂದ ಬಂದು ಸೇರಿಕೊಂಡಿರಲಿ, ಯಾವುದೇ ಕಾರಣಕ್ಕೆ ಬಂದು ಸೇರ್ಕೊಂಡಿರ್ತಕ್ಕಂಥ ಆತ್ಮಗಳ ಜೊತೆಗೇನೆ ಸ್ನೇಹ ಬೆಳೆಸೋದು, ಜೀವನ ಮಾಡೋದು, ದೇಹದಲ್ಲಿ ಜಾಗ ಕೊಡೋದು, ಆಹಾರದಲ್ಲಿ ಜಾಗ ಕೊಡೋದು, ಮನೆಯಲ್ಲಿ ಜಾಗ ಕೊಡೋದು, ಜೀವನದಲ್ಲಿ ಜಾಗ ಕೊಡೋದು, ಆಯಸ್ಸಲ್ಲಿ ಜಾಗ ಕೊಡ್ತಕ್ಕಂಥ ಕಾರ್ಯವನ್ನು ಯಾವ ಜೀವಗಳು ಅಂದರೆ ಮನುಷ್ಯ ಮಾಡ್ತಾನೆ, ಅವರ ಗತಿ ಏನಾಗುತ್ತೆ ಅನ್ನೋದನ್ನು ನೋಡೋಣ. ಮೋಹಿನಿ, ಕಾಮಿನಿ, ಶಾಕಿನಿ, ಡಾಕಿನಿ, ಯಾವುದ್ಯಾವುದೋ ಕಿನಿ, ಈ ರೀತಿಯಾದಂಥ ಶಕ್ತಿಗಳನ್ನು ಅನುಸರಿಸ್ತಾ, ಅಥವಾ ಅವರಿಗೆ ನಾನು ಶಕ್ತಿ ಸಂಪಾದನೆಯನ್ನು ಮಾಡ್ತಾ ಇದ್ದೀನಿ, ಅಥವಾ ಯಾವುದೋ ಒಂದು ಸಿದ್ಧಿ ಪಡ್ಕೊಂಡಿದ್ದೀನಿ, ಪಡ್ಕೋತಾ ಇದ್ದೀನಿ, ಈ ಥರದ್ದು ಏನೋ ಒಂದು ಆಚರಣೆಯನ್ನು ಮಾಡ್ತಾ ಯಾವುದಾದ್ರೂ ಆತ್ಮದ ಹಾವಳಿಗೆ ತುತ್ತಾಗಿದ್ದಾಗ ಸ್ಥಾನವನ್ನು ಕೊಟ್ಟ, ಜೀವನದಲ್ಲಿ ಸ್ಥಾನವನ್ನು ಕೊಟ್ಟ, ದೇಹದಲ್ಲಿ ಜಾಗವನ್ನು ಕೊಟ್ಟರೆ ಅವರ ಗತಿ ಏನಾಗುತ್ತೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲೆ ಅಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿದ್ರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋ ವೀಕ್ಷಿಸ್ಬೋದು. ಈ ಚಾನಲ್ನಲ್ಲಿ ಮೂರುವರೆ ಸಾವಿರಕ್ಕೂ ಮಿಗಿಲಾಗಿ ಆಧ್ಯಾತ್ಮ ವಿಚಾರದ ಸಂಬಂಧಪಟ್ಟಂತಹ ವಿಡಿಯೋಸ್ಗಳು ಲಭ್ಯ ಇದೆ, ಜ್ಞಾನವರ್ಧಕ, ವೀಕ್ಷಿಸಿ ಅವಶ್ಯವಾಗಿ ಅಂತ ಹೇಳ್ತಾ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಮಾಯೆ, ಅಗೋಚರ, ನಿಗೂಢ ರಹಸ್ಯ, ವಿದ್ಯಾಭ್ಯಾಸಕ್ಕೆ, ಜೀವನಕ್ಕೆ, ಮದುವೆಗೆ, ಮಕ್ಕಳಿಗೆ, ವ್ಯವಹಾರಕ್ಕೆ, ಕೀರ್ತಿಗೆ, ಪ್ರತಿಷ್ಠೆಗೆ, ದೇಹಕ್ಕೆ, ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಾಗಿದ್ದರೆ, ಶಾಪ ಪಾಪಗಳಾಗಿದ್ದರೆ, ಯಾವುದು ನಿವಾರಣೆ ಆಗಿಲ್ಲ, ಅಗೋಚರ ಸಮಸ್ಯೆಗಳು ಅಂತ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ ಲಭ್ಯ ಇದೆ. ಯಾವುದೇ ರೀತಿಯಾದಂಥ ಆತ್ಮ ಸಮಸ್ಯೆ ನಿವಾರಣೆಗೆ ಇದನ್ನು ಬಳಸಿ ದೇಹದಲ್ಲೇ ಇದ್ರೆ ಸ್ಮೆಲ್ ತಗೊಳ್ಳಿ, ಮೈಕೈಗೆ ಇಟ್ಕೊಳ್ಳದೆ ಮನೆಗೆಲ್ಲ ಹಡ್ದಂಗದ ಕಾರ್ಯವನ್ನು ಮಾಡಿ ಅನುಕೂಲ ಲಭ್ಯ ಇದೆ. ಎರಡು ರೀತಿಯ ಆಯಿಲ್ ಇದೆ. ದೇಹದಲ್ಲಿ ಸಮಸ್ಯೆಗಳೇನಿರುತ್ತೆ ಇಂಥ ಆಯಿಲನ್ನು ಹಚ್ಕೊಳ್ಳೋದ್ರಿಂದ ದೇಹಕ್ಕೆ ಬೇರೆ, ತಲೆಗೆ ಬೇರೆ ಹಚ್ಕೊಳ್ಳೋದ್ರಿಂದ ಆತ್ಮ ಸಮಸ್ಯೆ ನಿವಾರಣೆ ಆಗೋದ್ರ ಜೊತೆಗೆ ರೋಗ ರುಜಿನ ನಿವಾರಣೆ ಆಗುತ್ತೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ ಅಂತ ತಾಂತ್ರಿಕ ಸಮಸ್ಯೆ, ವಾಮಾಚಾರ ಸಮಸ್ಯೆ ಇತ್ಯಾದಿ ಸಮಸ್ಯೆಗಳ ನಿವಾರಣೆ ಮಾಡಲು ಮನೆಯಲ್ಲಿ, ಅಂಗಡಿ ಮುಂಗಟ್ಟು, ವ್ಯವಹಾರ ಸ್ಥಳಗಳಲ್ಲಿ ನೀವು ಹಾಕೋಬಹುದು. ಹಣಕಾಸಿನ ಅನುಕೂಲ ಆಗ್ತಕ್ಕಂಥದ್ದು ವ್ಯವಹಾರಗಳ ಕೈಗೂಡುದು ನೀವು ಕಾಣ್ಬೋದು. ನಿಷ್ಠೆಯಿಂದ ಬಳಸಬೇಕು. ಈಗ ವೀಡದ ವಿಚಾರಕ್ಕೆ ಬಂದ್ಬಿಡೋಣ. ಯಾವ ದೇಹಗಳು ಅಂದರೆ ಜೀವಿತ, ಯಾವ ಜೀವ ತನ್ನ ಪೂರ್ವ ಜನ್ಮದ ಶ್ರಮಿಕ ಫಲವನ್ನು ಪಡೆಯಲು ಈ ಪಂಚತತ್ವದ ದೇಹವನ್ನು ಗಮನಿಸಿ, ಒಂದೊಂದು ತತ್ವಗಳ ಅನುಗ್ರಹವನ್ನು ಪಡಿಬೇಕು ಅಂದರೆ ಅದಕ್ಕೆ ಪೂರ್ವ ಜನ್ಮದಲ್ಲಿ ಅದು ಹರಸಾಹಸವನ್ನು ಮಾಡಿರಬೇಕು. ಗಮನಿಸಿ, ಈ ದೇಹಗಳಷ್ಟು ಸುಲಭವಾಗಿ ಸಿಗೋದಿಲ್ಲ. ದಾಸರು ಹೇಳಿದರೆ ಮನುಜನ ಜನ್ಮ ಬಲು ಕಷ್ಟದಿಂದ ದೊರೆಯತಕ್ಕಂಥದ್ದು, ಹುಚ್ಚಪ್ಪಗಳಿರ, ಇದನ್ನು ಕಳ್ಕೋಬೇಡಿ ಅಂತ. ಜ್ಞಾನ ಪಂಡಿತರು, ಆತ್ಮಜ್ಞಾನಿಗಳು, ದೂರದರ್ಶಿಗಳು ಮತ್ತು ಸೂಕ್ಷ್ಮ ಲೋಕದ ಜ್ಞಾನವನ್ನು ಬಲ್ಲಂತಹ ಆ ದಾಸರು ಹೇಳಿರ್ತಕ್ಕಂಥ ಪದದಲ್ಲಿ ಮನುಜ ಜನ್ಮ ತುಂಬ ಕಷ್ಟದಿಂದ ಲಭ್ಯವಾಗ್ತಕ್ಕಂಥದ್ದು, ಹುಚ್ಚಪ್ಪಗಳಿರ. ಏನು ಪದ ಬಳಸಿದರೆ ಹುಚ್ಚಪ್ಪಗಳಿರ. ದೇಹ ಇದೆ ಅಂತೇಳಿ ದರ್ಪ ಮಾಡಬೇಡಿ, ಹಾನಿಗೆ ಬಳಸಬೇಡಿ, ಹುಚ್ಚಪ್ಪಗಳಿರ. ಇದು ತುಂಬ ಕಷ್ಟದಿಂದ ಲಭ್ಯವಾಗಿ ಪುಣ್ಯದಿಂದ ಲಭ್ಯವಾಗಿರ್ತಕ್ಕಂಥದ್ದು ಅಂತ ಗಮನಿಸಿ. ಐದು ತತ್ವಗಳ ದೇಹವನ್ನು ಜೀವ ಪಡಿಬೇಕಂದರೆ ಒಬ್ಬರು ತತ್ವಗಳನ್ನು ಬೇಕಾದರೆ ಯಾರ್ದಾರು ದೇಹ ಒಂದು ಹತ್ತು ಜನರ ಪರೀಕ್ಷೆ ಮಾಡಿಸಿ, ಅಗ್ನಿತತ್ವ ಐವತ್ತು ಪ್ರತಿಶತ ಇದ್ದರೆ ಒಬ್ಬರಿಗೆ ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು ಈ ರೀತಿಯಾಗಿ ಪ್ರತಿಶತ ಇರ್ತವೆ. ವಾಯುತತ್ವ ಬೇರೆ, ಜಲತತ್ವ ಬೇರೆ, ಭೂತತ್ವ ಬೇರೆ, ಆಕಾಶ ತತ್ವ ಬೇರೆ, ಎಲ್ಲರದ್ದು ಕೂಡ ಪ್ರತಿಶತ ಇರ್ತವೆ. ಪ್ರತಿಶತ ಅಂದರೆ ಆ ಜೀವ ಆ ದೈವದ ಒಲುಮೆಗೆ, ಅವರ ಕೃಪೆಗೆ ಪಾತ್ರ ಆಗಲು ಪೂರ್ವಜನ್ಮದಲ್ಲಿ ಕಷ್ಟ ಸಾಧ್ಯ ಕಾರ್ಯ ಮಾಡಿರುತ್ತೆ. ಅದರ ಪ್ರತಿಶತ ಎಷ್ಟು ಪಡ್ಕೊಂಡಿರುತ್ತೆ ಅದರ ಅನುಸಾರವಾಗಿ ಈ ಜನ್ಮದಲ್ಲಿ ತತ್ವಗಳು ಪ್ರಾಪ್ತಿಯಾಗ್ತವೆ. ಅದಕ್ಕೆ ದೇಹ ನೋಡಿ ದೇಹ ಪಡ್ಕೊಂಡ್ರೆ ಮಗುಗೆ ಶೀತ, ಜ್ವರ, ತಲೆನೋವು, ಆಸ್ಪತ್ರೆಗೆ ಹೊತ್ಕೊಂಡು ಹೋಗ್ಬೇಕು. ತತ್ವದಲ್ಲಿ ಕೊರತೆ, ಅಗ್ನಿ ತತ್ವದಲ್ಲಿ ಕೊರತೆ. ಅಗ್ನಿ ಎಲ್ಲ ದೂಷಿತ ಕೀಟಾಣುಗಳನ್ನು ಸುಡುತ್ತದೆ, ಆ ತತ್ವ ಕೊರತೆ ಇದೆ. ಇದು ಜಲತತ್ವ ತಂದಿತ್ತು, ಯಾವಾಗಲೂ ಶೀತ. ಭೂತತ್ವ ತಂದಿತ್ತು, ಯಾವಾಗಲೂ ಕೂಡ ಈ ಭೂಮಂಡಲಕ್ಕೆ ಸಂಬಂಧಪಟ್ಟಂಥ ಆಚರಣೆ, ಸೂಕ್ಷ್ಮಲೋಕಕ್ಕೆ ಸಂಬಂಧಪಟ್ಟಂಥ ಆಕಾಶ ತತ್ವದ ಕಾರ್ಯ ಇಲ್ಲ, ಆಕಾಶ ತತ್ವದ ಅನುಗ್ರಹ ಇಲ್ಲ. ಇದೇ ರೀತಿಯಾಗಿ ತತ್ವಗಳಲ್ಲಿ ನಾವು ಪರ್ಸೆಂಟೇಜನ್ನು ನಾವು ನೋಡ್ತೇವೆ, ಯಾವ ದೇಹದಲ್ಲಿ ಯಾವ ತತ್ವಗಳು ಎಷ್ಟು ಮಟ್ಟಿಗಿದೆ ಅಂತ. ಅಂದರೆ ಆ ತತ್ವವನ್ನು ಪಡೆಯಲು, ಆ ತತ್ವದ ಅನುಗ್ರಹವನ್ನು ಪಡೆಯಲು ಅಷ್ಟು ರೀತಿ ಕಷ್ಟಪಟ್ಟಿರ್ತಾವೆ ಜೀವಗಳು ಹಿಂದಿನ ಜನ್ಮದಲ್ಲಿ. ಸುಲಭವಾಗಿ ಮನುಷ್ಯನ ಜನ್ಮ ಸಿಗೋದಿಲ್ಲ. ಈ ಜೀವವನ್ನು ಪಡ್ಕೊಂಡು ಅಷ್ಟೊಂದು ಕಷ್ಟಪಟ್ಟು ಈ ಜನ್ಮದಲ್ಲಿ ಐದು ತತ್ವಗಳನ್ನು ಎಷ್ಟೆಷ್ಟು ಪ್ರತಿಶತ ಪಡ್ಕೊಂಡಿರ್ತೋ ಪಡ್ಕೊಂಡು ಹೇಗೋ ಬಂದ ನಂತರದಲ್ಲಿ ತನ್ನ ಜೀವ ಕಲ್ಯಾಣಕ್ಕೆ, ಆತ್ಮ ಕಲ್ಯಾಣಕ್ಕೆ ಈ ಭೂಮಂಡಲದ ಜೀವನ ಹೇಗಿರುತ್ತೆ ಅನ್ನುವ ಸುಖಕರವಾದಂಥ ವಿಧಾನದಲ್ಲಿ ಸಾಗುವುದೇ ಯಾವುದು ಕಣ್ಣಿಗೆ ಕಾಣೋದಿಲ್ಲ, ಯಾವುದು ಅಗೋಚರ, ಯಾವುದು ಹಾನಿಯನ್ನು ಮಾಡ್ತಕ್ಕಂಥ ವಿಧಾನದಲ್ಲೇ ಇರ್ತಾವೆ. ನೂರಲ್ಲಿ ತೊಂಬತ್ತು ಪ್ರತಿಶತ ಆತ್ಮಗಳು ಹಾನಿಯನ್ನು ಉಂಟು ಮಾಡ್ತಕ್ಕಂಥದ್ದು, ಸಕಾರಾತ್ಮಕ ಮಾಡ್ತಕ್ಕಂಥವ್ರು ಕಡಿಮೆ. ಒಳ್ಳೆಯವರು ಆತ್ಮಗಳಿದ್ದರೆ ಅವರು ಉದ್ಧಾರ ಮಾಡ್ಕೊಂಡು ಹೋಗ್ತಾರೆ. ಒಳ್ಳೆಯವರಾದ್ಮೇಲೆ ಹಿಂದ್ಗಡೆ ಮನುಷ್ಯ ಹಿಂದ್ಗಡೆ ಯಾಕೆ ಬರ್ತಾರೆ? ಪಿತೃಗಳಾದರೆ ಅವರ ಕುಟುಂಬ ವರ್ಗದ ಏಳಿಗೆಗೆ, ಅನುಕೂಲಕ್ಕೆ ಅನುಗ್ರಹ ಕೊಡಲು ಇರ್ತಾರೆ, ಬಾಧೆ ಕೊಡೋದಿಲ್ಲ ಒಳ್ಳೆಯವರಾದರೆ.
ಆದರೆ ಬೇರೆ ಯಾವ ಆತ್ಮಗಳಿರ್ತವೆ, ಯಾರ ಮನೆ ಪಿತೃಗಳೋ ಯಾರ ಮನೆದೇ ಎಂಥವರೋ ತೊಂದರೆ ಕೊಡ್ತಾರಲ್ಲ, ಅವ್ರು ತೊಂದರೆ ಕೊಡಲಿಕ್ಕೆ ಬರೋದು ಅವರಿಗೆ. ಕಷ್ಟಪಟ್ಟು ಸಂಪಾದನೆ ಮಾಡಿರ್ತಕ್ಕಂಥ ದೇಹದಲ್ಲಿ ಜಾಗ ಕೊಡೋದು, ಆ ಜೀವದಲ್ಲಿ ಜಾಗ ಕೊಡೋದು. ಎಷ್ಟು ಜನ ಮಾಡಿ ಸಿದ್ಧಿ ಪಡ್ಕೊಳ್ಳೋಕೆ ಹೋಗಿರ್ತಾರೆ. ಮೋಹಿನಿ ವಿದ್ಯೆ, ನಾವು ಅದನ್ನು ಸಾಧನೆ ಮಾಡಬೇಕು, ಅದನ್ನೇ ಹೇಳ್ಕೊಡಿ, ಮಂತ್ರ ಹೇಳ್ಕೊಡಿ, ಎಷ್ಟೆಷ್ಟು ಜನ ಕಮೆಂಟ್ ಮಾಡಿಲ್ಲ ನೋಡಿ, ಅದಕ್ಕೆ ಸಂಬಂಧಪಟ್ಟಂಥ ವೀಡಿಯೋಸ್ಗಳಿದೆ. ಆ ಒಂದು ಭೂಮಂಡಲಕ್ಕೆ ಒಂದು ಅಗಣಿತ ಶಕ್ತಿಯನ್ನು ಉಳ್ಳಂತಹ ಯೌವನ ಸ್ಥಿತಿ, ನೆಲಕ್ಕೆ ಆಧಾರ, ಜೀವಕುಲಕ್ಕೆ ಆಧಾರ, ದೇಶಕ್ಕೆ ಆಧಾರ, ಯುವಕ ಯುವತಿ ಅಂತ ನಾವು ಕರಿತೇವೆ. ಆ ಯೌವನ ಅವಸ್ಥೆಯಲ್ಲಿ ಒಂದು ಪ್ರಬಲವಾದಂಥ ಶಕ್ತಿಗಳು, ಭೂಮಂಡಲದ ಒಂದು ರೀತಿಯಾಗಿ ಆಸ್ತಿ. ಮಕ್ಕಳಿಗೆ ಸಮಗ್ರ ಶಕ್ತಿ ಇಲ್ಲ, ಮುದುಕರಿಗೆ ವೃದ್ಧಾಪ್ಯದಲ್ಲಿ, ಮುದುಕಿಯರಿಗೆ ವೃದ್ಧಾಪ್ಯದಲ್ಲಿ ಸಮಗ್ರ ಶಕ್ತಿ ಇಲ್ಲ. ಯೌವನಾವಸ್ಥೆಯಲ್ಲಿ ಇರ್ತಕ್ಕಂಥವರಿಗೆ ಸಮಗ್ರ ಶಕ್ತಿ ಇರ್ತಕ್ಕಂಥದ್ದು. ಅಂತಹ ಸಂದರ್ಭದಲ್ಲಿ ಸಿದ್ಧಿ ಅಂತಾನೋ ಕಣ್ಣಿಗೆ ಕಾಣದಿರ್ತಕ್ಕಂಥ ಯಾವ್ಯಾವುದು ದೈವದ ಆಚರಣೆ, ಈ ನಿಮ್ಮ ದೇಹ ಪಡ್ಕೊಂಡಿದ್ದೀರಲ್ಲ ಇದು ಸಾಲದೆ, ಭಗವಂತ ಇಟ್ಟಿರ್ತಕ್ಕಂಥ ಭೂಮಂಡಲ ಸಾಲದೆ, ವಾಯು ಸಾಲದೆ, ಅಗ್ನಿತತ್ವ ಸಾಲದೆ, ಸೂರ್ಯದೇವನ ಬೆಳಕು ಸಾಲದೆ, ನೀರು ಸಾಲದೆ, ಬದುಕಲಿಕ್ಕೆ ಭಗವಂತ ಕೊಟ್ಟಿರ್ತಕ್ಕಂಥ ಈ ವಾತಾವರಣ ಸಾಲದೆ, ಮನುಜರು ಸಾಲದೆ, ಮನುಷ್ಯರ ಮಧ್ಯೆ ಬದುಕಲಿಕ್ಕೆ ಸಾಲದೆ, ಕಣ್ಣಿಗೆ ಕಾಣದ ಯಾವ್ಯಾವುದೋ ಶಕ್ತಿಗಳನ್ನು ಇದು ಮಾಡ್ಲಿಕ್ಕೆ ಹೋದರೆ ಗಮನಿಸಿ, ದೇವರ ಹೆಸರಲ್ಲಿ ಮತ್ತು ಈ ಶಕ್ತಿಗಳು ಯೋಗಿನಿಯರು ಏನು ಹೇಳ್ತಾರೆ, ಅವ್ರು ಯಾರೂ ಕೂಡ ನಕಾರಾತ್ಮಕವಾಗಿ ಖಂಡಿತ ಒಂದು ಪ್ರತಿಶತ ಕೂಡ ಇಲ್ಲ. ಅವರಿದ್ದರೆ ನಾವು ಯಾರೂ ಉಳ್ಕೊಳ್ಳೋದಿಲ್ಲ. ಶಾಕಿನಿ ಡಾಕಿನಿ ಹಾಕಿನಿ ಹಾಗೆ ಹೀಗೆ ಅಂತ ಹೇಳಿಬಿಟ್ಟು ಅವರನ್ನು ತಪ್ಪಾಗಿ ದೈತ್ಯ ರೂಪದಲ್ಲಿ, ದುಷ್ಟತೆಯ ರೂಪದಲ್ಲಿ ಏನು ವ್ಯಕ್ತ ಮಾಡ್ಕೋತೀರ, ತಿಳ್ಕೊತೀರ, ಯಾರು ಹೇಳ್ತಾರೆ ಮಾಡ್ತಾರೆ, ಅವ್ರಿಗೆ ಸರಿಯಾಗಿ ಬಾಧೆ ಆಗುತ್ತೆ, ಸರಿಯಾಗಿ ಶಿಕ್ಷೆ ಆಗುತ್ತೆ. ಸಕಾರಾತ್ಮಕ ಶಕ್ತಿಗಳು ಯಾವಾಗಲಾದರೂ ಕೂಡ ಅಂಥ ದುಷ್ಟ ಒಂದು ರೂಪವನ್ನು ತಾಳ್ಬೇಕಂದ್ರೆ ಯಾವ ದುಷ್ಟ ಇದ್ದಾನೆ, ಯಾರು ದುಷ್ಟರಿದ್ದಾಳೆ, ಅಂಥ ಶಕ್ತಿಗಳನ್ನು ಶಮನ ಮಾಡಲು ಅವ್ರಿಗಿಂತ ಮೂರನ್ನು ಬಿಟ್ಟವರು ಊರಿಗೆ ದೊಡ್ಡವರು ಅಂತ ನಾವು ಕರಿತೀವಲ್ಲ ಮನುಷ್ಯರನ್ನ, ಆ ರೀತಿಯಾದ ಸ್ಥಿತಿಯಲ್ಲಿ ಪ್ರಚಂಡವಾಗಿ ದೈತ್ಯಾಕೃತಿಯಲ್ಲಿರ್ತಾರೆ. ಅದನ್ನು ಬಿಟ್ಟರೆ ಇನ್ಯಾವುದೇ ಸಂದರ್ಭದಲ್ಲಿ ಅವರು ಕೆಟ್ಟವರಲ್ಲ. ಹಾಗಾಗಿ ಅವ್ರನ್ನೇನೇನೋ ತಿಳ್ಕೊಂಡು ಕಾಮುಕತ್ವದಿಂದ ಸಿದ್ಧಿ ಅಂತ ಶಕ್ತಿ ಪಡಿಬೇಕು, ನಿಧಿ ಪಡ್ಕೋಬೇಕು, ಹಣ ಪಡ್ಕೋಬೇಕು, ಬೇರೆಯವ್ರ ಮನಸ್ಸು ಓದಬೇಕು, ಮಿದುಳನ್ನು ಓದಬೇಕು, ಜೀವನನ ಓದಬೇಕು, ವಶಕ್ಕೆ ತಗೋಬೇಕಂತ ಏನೇನು ಸಿದ್ಧಿ ಸಾಧನೆ ಮಾಡ್ಲಿಕ್ಕೆ ಹೋಗಿ ಆ ಸಂದರ್ಭದಲ್ಲಿ ಬೇರೆ ಬೇರೆ ಯಾವ್ಯಾವುದು ಅತೃಪ್ತ ಆತ್ಮಗಳು, ಗಂಡು ಮಕ್ಕಳಿಗೆ ಹೆಣ್ಮಕ್ಳು ಹೆಣ್ಣಾತ್ಮ, ಹೆಣ್ಮಕ್ಳಿಗೆ ಗಂಡಾತ್ಮ ಬಂದು ಸೇರ್ಕೊಳ್ಳೋದು, ಯಾರ್ಯಾರಿಗೆ ಎಷ್ಟೆಷ್ಟು ಸೇರ್ಕೋತಾವೆ ಅವ್ರಿಗೆ ಅವ್ರ ಜೊತೆನೇ ಜೀವನ, ಅವ್ರ ಅವ್ರಿಗೇನೆ ದೇಹದಲ್ಲಿ ಜಿ ಜಾಗ ಕೊಡೋದು, ಜೀವನ ಕೊಡೋದು, ಇದು ಒಂದು ವಿಧಾನ. ಮತ್ತು ತಾಂತ್ರಿಕ ಆತ್ಮಗಳು ಬಂದರೆ, ಅಥವಾ ಯಾವುದೋ ದೋಷದ ಆತ್ಮಗಳು ಬಂದರೆ, ಯಾರು ಅತೃಪ್ತ ಆತ್ಮಗಳು ಬಂದರೆ, ಯಾವುದಾದ್ರೂ ತಾಂತ್ರಿಕ ಆತ್ಮಗಳ ಸ್ಥಿತಿಗೆ ಬಲಿಯಾದರೆ, ಈ ಸಂದರ್ಭದಲ್ಲಿ ಯಾವುದೇ ಸಂದರ್ಭದಲ್ಲಿ ತಿಳಿಯಿರಿ, ನೀವೊಂದು ಆತ್ಮ, ನೀವೊಂದು ಜೀವ.
ನೀವು ಸಂಪೂರ್ಣ ಸ್ವತಂತ್ರ ಮತ್ತು ಮುಕ್ತ ಮತ್ತು ಶುದ್ಧ ಮತ್ತು ಶಾಂತ ಮತ್ತು ಸಕಾರಾತ್ಮಕ ಪವಿತ್ರ ಇಂತಹ ಸ್ಥಿತಿ ಪ್ರತಿಯೊಬ್ಬರಿಗೂ ಕೂಡ ಭಗವಂತ ನಿರ್ಮಾಣ ಮಾಡಿದ್ದಾನೆ. ಈ ನಿರ್ಮಾಣ ಮಾಡಿರ್ತಕ್ಕಂಥ ಕಾರ್ಯದಲ್ಲಿ ಒಬ್ಬರು ಮತ್ತೊಬ್ಬರ ಜೀವನದಲ್ಲಿ ಹಸ್ತಕ್ಷೇಪವನ್ನು ಮಾಡಿ ಬೇರೊಬ್ಬರ ಅಧಿಕಾರವನ್ನು ಕಬಳಿಸಲು ಅವಕಾಶ ಇಲ್ಲ. ಹಾಗಿದ್ದಾಗ ನೀವು ಯಾರಿಗೂ ಸ್ಥಾನ ಕೊಡ್ತಕ್ಕಂಥದ್ದು ಬೇಕಾಗಿಲ್ಲ. ಈಗ ಬರ್ತಾರ, ಆ ಥರ ಇರ್ತಾರಂದ್ರೆ ಅವರು ಬುದ್ಧಿಮಾಂದ್ಯರು, ಹಾನಿಕಾರಕ ಅಂತ. ಅವರು ಹಾನಿಕಾರಕ ಅಂತ ನಿಮ್ಮ ಜೀವನದಲ್ಲಿ ಬಂದ ಮೇಲೆ ನಿಮ್ಗೆಲ್ಲಿ ಒಳ್ಳೆಯದಾಗುತ್ತೆ, ನಿಮ್ಗೆಲ್ಲಿ ಒಳ್ಳೇದು ಮಾಡ್ಲಿಕ್ಕೆ ಸಾಧ್ಯ? ಖಂಡಿತ ಸಾಧ್ಯ ಇಲ್ಲ. ಕೇವಲ ದೇಹದಲ್ಲಿನ ಜೀವವನ್ನು ವಶಕ್ಕೆ ತೆಗೆದುಕೊಳ್ಳಲು ಮಾತ್ರ ಅಂಥ ಸಂದರ್ಭಗಳನ್ನು ಆತ್ಮಗಳು ಬಳಸ್ತಾರೆ. ಎಷ್ಟು ಜನರು ಇಂತಹ ಸಮಸ್ಯೆಗೆ ಬಾಧೆಗೊಳಗಾಗಿ ಮೋಸ ಮಾಡ್ತಾವೆ, ಕುಟಿಲತೆ ಮಾಡ್ತಾವೆ, ತೊಂದರೆ ಕೊಡ್ತಾವೆ. ಆ ತಾಪತ್ರೆಗಳನ್ನು ನಿವಾರಿಸಿಕೊಳ್ಳಲು ಭಗವಂತನಲ್ಲಿ ಶರಣಾಗದೆ ಅವುಗಳನ್ನೇ ದೇವರು ಅಂತಲೂ ಕೂಡ ಮೋಸ ಮಾಡ್ತಾ ಇರ್ತವೆ, ಅದನ್ನು ಕೂಡ ಒಪ್ಕೊಂಡು ಎಷ್ಟೆಷ್ಟು ಆತ್ಮಗಳಿಗೆ ಜಾಗವನ್ನು ಕೊಟ್ಟಿದ್ದಾಗ ದೇಹದಲ್ಲಿ ಸ್ತ್ರೀ ಪುರುಷ ಯಾರಾದರೂ ಆ ಸಂದರ್ಭದಲ್ಲಿ ಆ ಜೀವವನ್ನು ಕುಗ್ಗಿಸುತ್ತವೆ. ಗಮನಿಸಿ ಆ ಜೀವಗಳ ಗತಿ ಏನಾಗುತ್ತೆ ಅಂತ. ಬೇರೆ ಹಾನಿಕಾರಕ ಆತ್ಮಗಳಿಗೆ ಜಾಗವನ್ನು ಕೊಟ್ಟ ಜೀವನದಲ್ಲಿ ಆ ಸ್ವಂತ ಜೀವವನ್ನು ಕುಗ್ಗಿಸುತ್ತವೆ, ಅವುಗಳ ದಾಸರನ್ನಾಗಿ ಮಾಡ್ಕೋತಾವೆ, ಅವುಗಳ ಶೋಷಣೆಯನ್ನು ಮಾಡ್ತಾವೆ. ಅವುಗಳಿಗೆ ಎಂದೂ ಒಳ್ಳೇದು ಮಾಡಲಿಕ್ಕೆ ಜ್ಞಾನನೇ ಇರೋದಿಲ್ಲ, ಬುದ್ಧಿ ಇರೋದಿಲ್ಲ, ಶಕ್ತಿ ಇರೋದಿಲ್ಲ, ಸ್ಥಾನ ಇರೋದಿಲ್ಲ, ವಾತಾವರಣನೇ ಇರೋದಿಲ್ಲ. ಹಾಗಾಗಿ ಅವುಗಳು ಏನೂ ಕೊಡ್ಲಿಕ್ಕೆ ಸಾಧ್ಯ ಅದಿಲ್ಲ, ಏನೂ ಅನುಕೂಲ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅನುಕೂಲ ಮಾಡ್ಕೊಳ್ಳೋದಾದ್ರೆ ಅವ್ರು ಉದ್ಧಾರ ಆಗಿ ಹೋಗ್ತಿದ್ರು, ಯಾವ ಮನುಷ್ಯನ ಜೀವನದಲ್ಲಿ ಪ್ರವೇಶನೇ ಮಾಡ್ತಾ ಇರಲಿಲ್ಲ. ಆ ಜೀವಗಳು ನಶಿಸ್ತಕ್ಕಂಥ ಸ್ಥಿತಿಗೆ ಹೋಗ್ತಾವೆ ಅವ್ರಿಗೆ ಸ್ಥಾನವನ್ನು ಕೊಟ್ಟಿದ್ರೆ. ಭಗವಂತನ ದಯೆ ಅನುಗ್ರಹಕ್ಕೆ ಕೃಪೆಗೆ ಪಾತ್ರರಾಗಿ ಭಗವಂತನ ದಯೆ ಕೃಪೆ ಅಲ್ಪವಾಗಿ ಸಿಗ್ತಾ ಇದ್ರು ಸರಿಯೇ, ಅದನ್ನು ಹೆಚ್ಚಿಸಿಕೊಳ್ಳಲು ನಿಷ್ಠೆಯಿಂದ ಪ್ರಯತ್ನ ಮಾಡಿದ್ರೆ ಭಗವಂತ ಕೈ ಬಿಡೋದಿಲ್ಲ. ಅದರ ಬದಲಿಗೆ ದುಷ್ಟಶಕ್ತಿಗಳ ಸಹಕಾರ, ದುಷ್ಟಶಕ್ತಿಗಳಿಂದಾನೇ ಅನುಕೂಲ ಆಗುತ್ತೆ ಈ ರೀತಿಯ ಒಂದು ನಂಬಿಕೆ ಭ್ರಮೆಯಿಂದ ದುಷ್ಟಶಕ್ತಿಗಳಿಗೆ ಅವಕಾಶವನ್ನು ಕೊಟ್ಟಂಥ ಪಕ್ಷದಲ್ಲಿ ಅವ್ರ ಹತ್ರ ಏನೂ ಇರೋದಿಲ್ಲ ಕೊಡ್ಲಿಕ್ಕೆ. ಅವ್ರ ಹತ್ರ ಇದ್ದಿದ್ರೆ ನಿಮ್ಮ ಹತ್ರಕ್ಕೆ ಯಾಕೆ ಬರೋರು? ಅವ್ರಿಗೆ ನಿಮ್ಮ ನಿಮ್ಮಿಂದ ಏನೋ ಬೇಕು, ಶಕ್ತಿ ಬೇಕು, ನಿಮ್ಮ ಜೀವ ಬೇಕು, ನಿಮ್ಮ ದೇಹ ಬೇಕು, ನಿಮ್ಮ ಜೀವನ ಬೇಕು ಶೋಷಣೆ ಮಾಡಲಿಕ್ಕೆ, ಬಳಸ್ಕೊಳ್ಳಿಕ್ಕೆ. ಅವ್ರ ಹತ್ರ ಏನಿಲ್ಲ. ಇಲ್ ಇಲ್ದಿದ್ದವ್ರು ಏನು ಕೊಡ್ಲಿಕ್ಕೆ ಸಾಧ್ಯ? ಇದ್ದವರೇ ಏನಾದ್ರು ಕೊಡ್ಲಿಕ್ಕೆ ಸಾಧ್ಯ? ಇದ್ದವರಾಗಿದ್ರೆ ನಿಮ್ಮ ಹತ್ರ ಬರ್ತಾ ಇರಲಿಲ್ಲ, ಕನಿಷ್ಠ ಶಕ್ತಿ ಅಥವಾ ಮನುಷ್ಯನ ಸ್ಥಿತಿ ಉಳ್ಳಂಥವ್ರಿಗೆ. ಹಾಗಿದ್ದಾಗ ಯಾವ ಜೀವಿಗಳು ಈ ರೀತಿಯಾಗಿ ಕೊಡ್ತಾವೆ, ಅವು ಕತ್ತಲೆ ಗುಂಪಿಗೆ ಹೋಗ್ತಾವೆ, ಕತ್ತಲೆ ಲೋಕಕ್ಕೆ ಹೋಗ್ತಾವೆ, ಜೀವಗಳನ್ನು ಶೋಷಣೆ ಮಾಡಲಾಗತ್ತೆ, ಆ ಜೀವಗಳನ್ನು ಬಲಿ ತಗೊಳ್ಳಲಾಗತ್ತೆ, ಆ ಜೀವಗಳಿಗೆ ನಷ್ಟ ಆಗ್ತಕ್ಕಂಥದ್ದಾಗತ್ತೆ. ಹಾಗಾಗಿ ಯಾರಿಗೆ ಈ ರೀತಿಯಾದಂಥ ಸಮಸ್ಯೆಗಳಿರುತ್ತೆ, ಮನೆ ದೇವರಿಗೆ, ಕುಲದೇವರಿಗೆ, ಇಷ್ಟ ದೇವರಿಗೆ ಶ್ರೀ ಹನುಮತೆಯಲ್ಲಿ, ಶ್ರೀ ನರಸಿಂಹಸ್ವಾಮಿಯಲ್ಲಿ, ಕಾಲಭೈರವನಲ್ಲಿ ನಿಮ್ಮಿಂದ ತಪ್ಪಾಗಿದ್ದ ತಪ್ಪು ಕಾಣಿಕೆಯನ್ನು ಕಟ್ಟಿ ಅವರಲ್ಲಿ ನಿಷ್ಠೆಯಿಂದ ಪ್ರಾರ್ಥನೆ ಮಾಡಿ ನಿತ್ಯವೂ ನೀವು ಬದುಕಿರುವವರೆಗೂ ಕೂಡ ನಿತ್ಯವೂ ಧಾರ್ಮಿಕ ಆಚರಣೆಗಳನ್ನು, ಭಕ್ತಿ ಆಚರಣೆಗಳನ್ನು ಮಾಡಿದ್ರೆ ನಿಮ್ಮನ್ನು ನೀವು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಇರುತ್ತೆ. ಇಲ್ಲದಿದ್ದರೆ ಅಕಲುಷಿತ ಕರ್ಮಗಳ ಕಾರಣದಿಂದ ಕತ್ತಲೆ ಲೋಕಕ್ಕೆ, ಅನ್ಯ ಲೋಕಕ್ಕೆ ಸಾಕ್ತಕ್ಕಂಥದ್ದು ನಿಶ್ಚಿತ ಇರುತ್ತೆ. ಹೀಗೆ ಯಾವುದೇ ದುಷ್ಟ ಆತ್ಮಗಳಿಗೆ ಸ್ಥಾನವನ್ನು ಕೊಟ್ಟಂತಹ ಪಕ್ಷದಲ್ಲಿ ಎಂದೂ ಕೂಡ ಒಳಿತಾಗಲಿಕ್ಕೆ ಸಾಧ್ಯ ಇಲ್ಲ. ಅವುಗಳು ತನ್ನ ಕೆಲಸಗಳನ್ನು ಮಾಡಿಸಲು ಆಳುಗಳಂತೆ ಶೋಷಿಸುತ್ತವೆ, ಪೀಡಿಸುತ್ತವೆ, ಶಕ್ತಿಯನ್ನು ಹೀರುತ್ತವೆ. ನೀವು ಆಹಾರ ಸೇವನೆ ಮಾಡಿದ್ರೂ ಹೀರ್ತಾವೆ, ಪ್ರಕೃತಿ ಶಕ್ತಿ ಪಡ್ಕೊಂಡ್ರು ಹೀರ್ತಾವೆ, ಪುಣ್ಯ ಪಡ್ಕೊಂಡ್ರು ಹೀರ್ತಾವೆ, ನಾಶ ಆಗ್ತಕ್ಕಂಥದ್ದಿರುತ್ತೆ. ಹಾಗಾಗಿ ಯಾರೂ ಕೂಡ ಆತ್ಮಗಳಿಗೆ ಸ್ಥಾನವನ್ನು ಕೊಡ್ತಕ್ಕಂಥದ್ದು ಮಾಡಬಾರ್ದು. ದೇಹವನ್ನು ಶುದ್ಧಗೊಳಿಸ್ಕೋಬೇಕು, ಕರ್ಮವನ್ನು ಶುದ್ಧಗೊಳಿಸ್ಕೋಬೇಕು, ಭಕ್ತಿ ಆಚರಣೆಯನ್ನು ಮಾಡಬೇಕು, ಭಗವಂತನಲ್ಲಿ ಸಮರ್ಪಣೆ ಆಗಬೇಕು. ಭಗವಂತ ಏನು ಕೊಡದಿದ್ರೂ ಪರವಾಗಿಲ್ಲ, ನಿಮ್ಮನ್ನು ಸಕಾರಾತ್ಮಕವಾಗಿ ಉಳಿಸಿದ್ರೆ ಸಾಕಲ್ವಾ? ಅದಕ್ಕಿಂತ ಹೆಚ್ಚೇನು ಬೇಕು?